ನಾಳೆಯಿಂದ ಜಾತಿ ಸಮೀಕ್ಷೆ ಸ್ವತಃ ಅವರದೇ ಕ್ಯಾಬಿನೆಟ್ನ ಅನೇಕ ಮಂತ್ರಿಗಳು ವಿರೋಧ ವ್ಯಕ್ತಪಡಿಸಿದ್ರು ಕೂಡ ಒಂದು ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯನವರು ನಾನು ಯಾವುದೇ ಕಾರಣಕ್ಕೂ ಕೂಡ ಜಾತಿ ಸಮೀಕ್ಷೆಯನ್ನು ಮುಂದೂಡೋದಿಲ್ಲ ನಾವು ಮಾಡೇ ಮಾಡ್ತೀವಿ ಅದನ್ನು ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಹೆಸರು ಕೊಟ್ಟು ಜಾತಿಗಳನ್ನು ಹೊಡೆಯುವಂತಹ ಕೆಲಸ ಸಿದ್ದರಾಮಯ್ಯನ ಮಾಡ್ತಾ ಇದ್ದಾರೆ ಅಂಬೇಡ್ಕರ್ ಅವರು ರಚಿಸಿದಂತಹ ಸಂವಿಧಾನದಲ್ಲಿ ಆರು ಧರ್ಮಗಳಿವೆ ಭಾರತದಲ್ಲಿ ಅದಕ್ಕೆ ಹಿಂದೂ ಮುಸ್ಲಿಂ ಕ್ರಿಸ್ತ ಬೌದ್ಧ ಸಿಖ್ ಮತ್ತು ಜೈನ್ ಧರ್ಮಗಳು ಧರ್ಮ ಧರ್ಮಗಳ ಮುಂದೆ ಜಾತಿಯಾಗಿ ನಮೂದನೆ ಮಾಡಲಿಕ್ಕೆ ಸಿದ್ದರಾಮಯ್ಯ ಅವರು ಒಂದು ಕಡೆ ನಾವು ಅದನ್ನು ವಾಪಸ್ ತಗೊಳ್ತೀವಿ ಅಂತ ಹೇಳಿದಾರೆ ಕ್ರೈಸ್ತ ಜಾತಿ ಅಲ್ಲ ಅದು ಧರ್ಮ ಅದಕ್ಕೆ ಜಾತಿ ಕಾನೂನಿನಲ್ಲಿ ಸೇರಿಸಿದ್ದಾರೆ ಅವರು ಒಂದು ಸಮೀಕ್ಷೆಯಲ್ಲಿ ಈ ರೀತಿ ಮಾಡಿ ಸಂವಿಧಾನವನ್ನು ತಿರುಚುವಂತ ಕೆಲಸ ಇವತ್ತು ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ ಅದಕ್ಕೆ ಭಾರತೀಯ ಜನತಾ ಪಕ್ಷದ ನಿಲುವನ್ನು ನಿನ್ನೆ ನಮ್ಮ ರಾಜ್ಯ ಅಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ ಇವತ್ತು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಪಕ್ಷದ ನಿಲುವನ್ನು ಸ್ಪಷ್ಟಪಡಿಸ ಪಡಿಸಲೇಬೇಕು ಅನ್ನೋದಕ್ಕೋಸ್ಕರ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ ಅದಕ್ಕೆ ಇವತ್ತು ಹಿಂದೂಗಳು ಇರುವಂತಹ ರಾಷ್ಟ್ರ ಇಡೀ ವಿಶ್ವದಲ್ಲಿ ಯಾವುದಾದ್ರೆ ಅದು ಭಾರತ ಇಲ್ಲಿ ಯಾವುದೋ ಒಂದು ಟೂಲ್ ಕಿಟ್ ಹಿಂದೂಗಳನ್ನು ಒಡೆದು ತಮ್ಮ ರಾಜಕೀಯ ಬೆಳೆ ಬೇಯಿಸೋದಕ್ಕೋಸ್ಕರ ಅದರ ಸಂಖ್ಯೆಯನ್ನು ಕಡಿಮೆ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಬಸವಣ್ಣನವರು ಆಗಿ ಹೋದಂತ ನಾಡು ಈ ಭಾಗದಲ್ಲಿ ಹಿಂದೂ ಕಾಲಂನಲ್ಲಿ ಬೇರೆ ಹೆಸರನ್ನು ಬರೆಸಬೇಕು ಅನ್ನುವಂತ ಹೆಸರು ಕೂಡ ನಡೀತಾ ಇದೆ ಅದರ ಲಿಂಗಾಯತ ಎಲ್ಲರೂ ಹಿಂದೂಗಳೇ ಬರೆಸಬೇಕು ಹಿಂದೂಗಳು ಧರ್ಮದ ಕಾಲದಲ್ಲಿ ಹಿಂದೂ ಬರೆಸಿ ನಂತರ ತದನಂತರ ಉಪಜಾತಿಯಲ್ಲಿ ನಮ್ಮ ಕಸುವಿನ ಆಧಾರಿಗೆ ಕುಂಬಾರ್ ಇರಬಹುದು ಹಟ್ಗಾರ್ ಇರಬಹುದು ಆ ಎಲ್ಲಾ ಜಾತಿಗಳನ್ನು ಬರೆಸಬೇಕು ಅಂತ ಇವತ್ತು ಭಾರತೀಯ ಜನತಾ ಪಕ್ಷ ನಿರ್ಣಯ ಮಾಡಿದೆ ಮತ್ತು ನಮ್ಮೆಲ್ಲ ಎಲ್ಲ ಜನರಿಗೂ ಕೂಡ ಅದನ್ನೇ ಒತ್ತಾಯ ಮಾಡೋದಕ್ಕೋಸ್ಕರ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದೀವಿ ಇದ್ರ ಬಗ್ಗೆ ನಮ್ಮ ಶಾಸಕರು ನಮ್ಮ ಮಾಜಿ ಸಂಸದರು ಎಲ್ಲರೂ ಸವಿಸ್ತಾರವಾಗಿ ಮಾತಾಡೋರು ಇದ್ದಾರೆ ಇವತ್ತು ಒಂದು ಉಲ್ಲೇಖ ಮಾಡೋದೇನಂದ್ರೆ ವೀರಶೈವ ಮಹಾಸಭೆ ಅಧ್ಯಕ್ಷರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಇವತ್ತು ಅವರ ಒಂದು ಪತ್ರಿಕಾ ಹೇಳಿಕೆ ಎಲ್ಲಾ ಪತ್ರಿಕೆಗಳಲ್ಲಿ ಬಂದಿದೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಧರ್ಮ ಇರೋದು ಸಂವಿಧಾನದ ಪ್ರಕಾರ ಧರ್ಮದ ಕಾಲದಲ್ಲಿ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಬರೆಯಿರಿ ಆದ್ರೆ ಧರ್ಮದ ಕಾಲಂನಲ್ಲಿ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ ಅಂದ್ರೆ ವಿವೇಚನೆ ಅಂದ್ರೆ ಲಿಂಗಾಯತ ಮಾತು ಬಿಟ್ಟು ಬೇರೆ ಯಾವ್ದು ಬರೀಬೇಕು ಅಂತ ಇತ್ತು ಏನು ಬರಿಬೇಕು ಅಂತ ಹೇಳಿ ಏನು ಲಿಂಗಾಯತ ಮುಸಲ್ಮಾನ ಬರಿಬೇಕು ಲಿಂಗಾಯತ ಬೌದ್ಧ ಬರಿಬೇಕು ಲಿಂಗಾಯತ ಕ್ರಿಶ್ಚಿಯನ್ ಅಂತೆ ಬರಿಬೇಕು ಇರೋದೇ ಆರು ಆದ್ರೆ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿ ಮತ್ತ ಒಂದ್ಸಲ ಗೊಂದಲವನ್ನು ಸೃಷ್ಟಿಸಿ ಸಿದ್ದರಾಮಯ್ಯ ಮಾಡೋದಕ್ಕೋಸ್ಕರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದಕ್ಕಾಗಿ ಧರ್ಮದ ಕಾಲಂನಲ್ಲಿ ನಮ್ಮಲ್ಲಿರುವಂತಹ ಆರು ಧರ್ಮಗಳಲ್ಲಿ ಯಾವ್ದಾದ್ರು ಧರ್ಮ ಬರೆಸ್ಬೇಕು ವಿಶೇಷವಾಗಿ ವಿಶ್ವ ಲಿಂಗಾಯತರು ಹಿಂದೂ ಧರ್ಮವನ್ನೇ ಬರೆಸ್ಬೇಕು ಒಂದು ವೇಳೆ ಮುಂದೆ ನಾವು ಲಿಂಗಾಯತ ಧರ್ಮಕ್ಕೆ ಸಪ್ರೇಟ್ ಮಾನ್ಯತೆ ಸಿಕ್ಕಲ್ಲ ಅವಾಗ ಬೇಕಾದ್ರೆ ನಾವು ಬರೆಸ್ಬಹುದು ಇಲ್ಲಾಂದ್ರೂ ನಾವು ಸಂವಿಧಾನ ಉಲ್ಲಂಘನೆ ಮಾಡಿದಂಗೆ ಆಗ್ತದೆ ಈ ವಿಷಯವನ್ನು ತಿಳಿಸ್ತಾ ಇವತ್ತು ನಾರಂಜಾ ಚುನಾವಣೆಗಳು ಅದು ಒಂದು ವಿಷಯ ನಮ್ಮ ಪಕ್ಷದಿಂದ ಬೆಂಬಲಿಸ ಅಭ್ಯರ್ಥಿಗಳನ್ನು ನಾವು ನಿಲ್ಲಿಸಿದ್ದೀವಿ ಜೊತೆಯಲ್ಲಿ ನಾಳೆಯಿಂದ ಮಹಾತ್ಮ ಗಾಂಧಿ ಕಾರ್ಖಾನೆಗೂ ಕೂಡ ನಾಮಿನೇಷನ್ ಪ್ರಾರಂಭ ಆಗ್ತಾ ಇದೆ ಬರುವ ಆರನೇ ತಾರೀಕಿಗೆ ಮುಂದಿನ ತಿಂಗಳ ಆರನೇ ತಾರೀಕಿಗೆ ಅದು ಚುನಾವಣೆ ಇದೆ ಆ ಚುನಾವಣೆಯ ಯಾವ ರೀತಿ ನಡೀತಾ ಇದೆ ಅಂದ್ರೆ ಇಲ್ಲಿಯವರೆಗೆ ಮತದಾರರ ಪಟ್ಟಿ ಎಲೆಕ್ಷನ್ ನೋಟಿಫಿಕೇಶನ್ ಆಗಿದೆ ನಾವು ಸ್ವತಃ ಅಲ್ಲಿನ ಒ ಮತ್ತು ಎಲ್ಲಿ ಮಾತಾಡಿದರೆ ಇಲ್ಲಿ ಇಪ್ಪತ್ತೆರಡನೇ ನಮಗೆ ಮತದಾರ ಪಟ್ಟಿ ಕೊಡಲ್ಲ ಅಂತ ಹೇಳಿದ್ದಾರೆ ಅಂತ ಚುನಾವಣೆ ನಡೀತಾ ಇದೆ ನಾಳೆಯಿಂದ ಮತದಾರ ಪಟ್ಟಿ ಕೊಡ್ತೀನಿ ಅಂತಿದ್ದಾರೆ ನಾವು ಆ ಚುನಾವಣೆಯಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಅಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ನಾವು ನಿಲ್ಸೋ ಇದ್ದೀವಿ ಅನ್ನುವಂತ ಒಂದು ವಿಷಯವನ್ನು ತಮ್ಮ ಗಮನಕ್ಕೆ ತರುತ್ತ ಈಗಾಗಲೇ ಸೇವಾ ಪಕ್ವಾಳ ಅಂತ ಹೇಳಿ ಹದಿನೈದು ದಿವಸದ ಒಂದು ಮೋದಿಯವರ ಜನ್ಮದಿನದಿಂದ ನಮ್ಮ ಮಹಾತ್ಮ ಗಾಂಧೀಜಿಯವರ ಅವರ ಜನ್ಮದಿನದವರೆಗೆ ಭಾರತೀಯ ಜನತಾ ಪಕ್ಷದ ನಿರಂತರ ಕಾರ್ಯಕ್ರಮ ನಡೀತಾ ಅದರ ನಂತರ ಮೊನ್ನೆ ಬ್ಲಡ್ ಬ್ಯಾಂಕ್ ಬ್ಲಡ್ ಕ್ಯಾಂಪ್ ನಡೆದು ಅಲ್ಲಿ ಎಪ್ಪತ್ತೈದು ಯೂನಿಟ್ ಮೋದಿಯವರ ಎಪ್ಪತ್ತೈದು ಜನ ಜನ್ಮದಿನ ಇದಕ್ಕೆ ಎಪ್ಪತ್ತೈದು ಯೂನಿಟ್ ಬ್ಲಡ್ ನಮ್ಮ ಯುವ ಮೋರ್ಚಾದಿಂದ ಸಂಗ್ರಹಣೆ ಮಾಡಲಾಗಿದೆ ತದನಂತರ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೇಂದ್ರ ಸಚಿವರಾದ ಶೋಭಾ ಕನದ್ಲಾಜಿ ಅವರು ಮತ್ತು ಪ್ರದರ್ಶಿನಿ ಮೋದಿ ಅವರ ಜೀವನ ಚರಿತ್ರೆಯ ಪ್ರದರ್ಶನಿಯನ್ನು ಉದ್ಘಾಟನೆ ಮಾಡಿದ್ದಾರೆ ಬರುವಂತ ಪಂಡಿತ್ ದೀನ್ ದಯಾಲ್ ಉಪಾಧ್ಯಾಯರ ಜನ್ಮದಿನವೇ ಅವತ್ತು ದೀನ್ ದಯಾಲ್ ಪಾರ್ಕ್ ನಲ್ಲಿ ನಮ್ಮ ಲಾವಣ್ಯ ಫಂಕ್ಷನ್ ಹಾಲ್ ಎದುರುಗಡೆ ದೀನ್ ದಯಾಲ್ ಪಾರ್ಕ್ ಇದೆ ಆ ಪಾರ್ಕ್ ನಲ್ಲಿ ಅವರ ಜನ್ಮದಿನದ ಆಚರಣೆಯನ್ನು ಮಾಡುವವರಿದ್ದೀವಿ ಅದರ ನಂತರ ಗಾಂಧಿ ಜಯಂತಿ ನಾವೆಲ್ಲರೂ ಖಾದಿ ಲೋಕಲ್ ಫಾರ್ ವೋಕಲ್ ಖಾದಿ ಬಟ್ಟೆಯ ಬಗ್ಗೆ ನಾವು ಕೂಡ ಖಾದಿ ಬಟ್ಟೆಯನ್ನು ಕನಿಷ್ಠ ನಮ್ಮ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಂದು ಪಾದರೂ ಖರೀದಿ ಮಾಡಬೇಕು ಅಂತ ಹೇಳಿ ಈ ಎಲ್ಲ ಕಾರ್ಯಕ್ರಮಗಳು ಸ್ವಚ್ಛತಾ ಆಂದೋಲನ ಗಿಡ ನೆಡುವಂತ ಕಾರ್ಯಕ್ರಮ ಇರಬಹುದು ಈ ಎಲ್ಲಾ ಕಾರ್ಯಕ್ರಮಗಳು ಭಾರತೀಯ ಜನತಾ ಪಕ್ಷದಿಂದ ನಿರಂತರವಾಗಿ ನಡೀತಾ ಇವೆ ತದನಂತರ ನಾಳೆಯಿಂದ ಜಿಎಸ್ಟಿ ಪ್ರಾರಂಭ ಟಿ ಹೊಸ ಜಿಎಸ್ಟಿ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ ಇಪ್ಪತ್ತೆರಡರಿಂದ ಇಡೀ ದೇಶದ ಎಲ್ಲಾ ಸಾಮಾನ್ಯರಿಗೆ ಒಂದು ಅವಕಾಶ ಅಥವಾ ಅವರಿಗೆ ಕಡಿಮೆ ದರದಲ್ಲಿ ದಿನ ಬಳಕೆಯ ವಸ್ತುಗಳು ಸಿಗುವಂತಹ ಅವಕಾಶವನ್ನು ಕೇಂದ್ರದ ವೃತ್ತ ಸಚಿವರು ಮತ್ತು ಪ್ರಧಾನಮಂತ್ರಿಗಳು ಮಾಡಿಕೊಟ್ಟಿದ್ದಾರೆ ಅದರ ವಿಜಯೋತ್ಸವವನ್ನು ಕೂಡ ನಾವು ನಾಳೆ ಬೀದರ್ ನಗರದಲ್ಲಿ